ಅಪ್ಪನ ಮೈಮ.
ಹೌದಾ, ಅಪ್ಪನ ಮಹಿಮಾ.
ಕೊಂತ ನೀ ಕೇಳ ಸುಮ್ಮ.
ಹೌದು, ಹಂಗೆ ಕೂತ್ರು ಕುಬಸ ಮಾಡಿಸೋರುತ್ತೆ.
ಹೇಳುವೆ ಅಪ್ಪನ ಮೈಮ.
ಹೌದು ಹೌದು ಹೌದು.
ಕೊಂತ ನೀ ಕೇಳ ಸುಮ್ಮ.
ಅಪ್ಪ ಹೇಳ್ದಾಗ ಕೇಳ್ದಟ್ಟ ಸುಮ್ಮ.
ತಿಳಿಯಲಿ ನಿನ್ನ ದಮ್ಮ.
ಹೌದೌದು, ದಮ್ಮ.
ಒಂದರ್ಗಿಂತ ಪ್ರಾಶ್ನಾಗ ಹಾಡ.
ಆಕೆ ಹಾಡ್ತಾಳ. ಇದೆ.
36 ವರ್ಷ ಅದು ಬರೀ ರ ಬರೀ ನ.
ಹ ನ ಮ ನ ಮ.
ಹೋಗ ಸುಮ್ಮ, ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬ್ಯಾಡ ಘರ್ಮ.
ಆಗಬೇಡ ಗರ್ಮ.
ಹೋಗ ಸುಮ್ಮ, ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬ್ಯಾಡ ಘರ್ಮ.
ಹೋಗ ಸುಮ್ಮ,
ಹೋಗ ಸುಮ್ಮ,
ನನ್ನ ನೋಡಿಲೇಲ ಆಗಬೇಡ ಗರ್ಮ.
ಓ
ಹೋಗ ಸುಮ್ಮ,
ಹೋಗ ಸುಮ್ಮ.
ನನ್ನ ನೋಡಿಲೇಲ ಆಗಬೇಡ ಗರ್ಮ.
ನಮ್ಮಪ್ಪ ಎದ್ನತ್ತಪ್ಪ, ಎದ್ನಲ್ಲ ಅಂಜಕ್ ಬರಾಕೈತಿ ನಂಗೆ ದೇವ್ರ.
ಹ್ಮ್ ಹ್ಮ್, ಅಲ್ಲೇ ಅಲ್ಲೇ ಹೆಂಗ?
ಆ ಕಾಕ ನೋಡ್ರ ದಾಟಿ ಹಂಗ ಗೊತ್ತನ? ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ. ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ, ಏನೇನು ಅಕ್ಕೈತಲ್ಲ ಜುಮ ಜುಮಯ ಜುಮ ಜುಮಯ. ಪ್ರಾಯ ಬಂದ್ರೆ ಏನಿದು ಮಾಯ. ಜುಮ ಜುಮಯ ಜುಮ ಜುಮಯ, ಪ್ರಾಯ ಬಂದ್ರೆ ಏನಿದು ಮಾಯ.
ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ರಾಯ ಬಂದ್ರೆ ಏನಿದು ಮಾಯ.
ಓ ಮಾಯಾ.
ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ರಾಯ ಬಂದ್ರೆ ಏನಿದು ಭಯ.
ಏ ನನ್ನ ಜೋಡಿ ಯಾಕ ನೀವು ಮಾಡ್ತೀರಿ ವರ್ಮ? ಅಂತಾದ ಲಕ್ಕಿ ಒಳಗ ಏನೈತಿ ದಮ್ಮ?
ಏನೈತಿ ತಮ್ಮ?
ಏ ಹುಡುಗನ ಜೋಡಿ ಯಾಕ ನೀವು ಮಾಡ್ತೀರಿ ವರ್ಮ? ಅಂತಾದ ನಿಮ್ಮ ಒಳಗ ಏನೈತಿ ದಮ್ಮ?
ಏನೈತಿ ತಮ್ಮ?
ಬಿಟ್ಟು ನಡಿ ಹುಡುಗಿ ನೀನು ನಾನು ಹಮ್ಮ.
ಬೆಟ್ಟಲಡೆ ಹುಡುಗಿ ಲಾಲು ಹಬ್ಬ.
ಹಿಡದು ನಡೆಯಬೇಕ ನೀನು ನೀತಿಯ ಧರ್ಮ.
ಧರ್ಮ.
ಇಂದ್ರನ ಮಗಳ ಈಕಿ ಚಂದ್ರನ ಮಗಳ, ಚಲವಿಕಿ ಒಳಗ ನೀ ಚಂದದಿ ಬಾಳ.
ಹೌದ.
ಇಂದ್ರನ ಮಗಳ ನೀ ಚಂದ್ರನ ಮಗಳ, ಚಲವಿಕಿ ಒಳಗ ನೀ ಚಂದದಿ ಬಾಳ.
ಏ ಇಂದ್ರನ ಬಗಳ ಚಂದ್ರನ ಬಗಳ ಚಂದ್ರ ಒಳಗ ಚಂದದಿ ಬಾಳ.
ಆ ಓ
ಇಂದ್ರನ ಬಗಳ ಚಂದ್ರನ ಬಗಳ ಚಲವಕ್ಕೆ ಒಳಗ ಚಂದದಿ ಬಾಳ.
ಏ ಹಾಡಿಗೆತ್ತನೆ ಕೋತ ಕೇಳ್ರಿ ಅಪ್ಪನ ಮೈಮ, ಇದರೊಳಗ ಬಾಳ ಐತಿ ಕೇಳ್ರಿ ಗುಮ್ಮ. ಏ ಹಾಡಿಗೆತ್ತನೆ ಕೋತ ಕೇಳ್ರಿ ಅಪ್ಪನ ಮೈಮ, ಇದರಾಗ ಬಾಳ ಐತಿ ಕೇಳರಿ ಗುಮ್ಮ. ಸೃಷ್ಟಿ ಮಾಡಿದ್ದು ಕೇಳತೇನೆ ಕೇಳಿ ಪ್ರಥಮ.
ಸೃಷ್ಟಿ ಮಾಡಿದ್ದು ಏಳು ಏಳು ಕೇಳ್ರಿ ಪ್ರಥಮ.
12 ಸೃಷ್ಟಿ ಮಾಡಿ ಬಿಟ್ಟನ ಬ್ರಹ್ಮ.
ಬ್ರಹ್ಮ.
ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬ್ಯಾಡ ಗರ್ಮ.
ಆಗಬೇಡ ಕರ್ಮ.
ಹೋಗ ಸುಮ್ಮ ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬ್ಯಾಡ ಗರ್ಮ.
ಹೋಗ ತುಂಬ ಹೋಗ ತುಂಬ ನಲ್ಲಲೋಡಲೇಲ ಆಗಬೇಡ ಕರ್ಮ.
ಓ ಏ
ಹೋಗ ತುಂಬ ಹೋಗ ತುಂಬ ನಲ್ಲಲೋಡಿ ನೀನು ಹುಡುಗಿ ಆಗಬೇಡ ಕರ್ಮ.
ಅದಕ್ಕ ಯಪ್ಪ ಕಾಕಾನ ಯಾಕೆ ಕುಣಿಸ್ಯಾರಪ್ಪ ಹಂಗ?
ಎದಕ್ರಿಪ?
ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.
ಹಾ ಹಾ. ದೈವಕ್ಕ ಹೌದು ಹೌದು.
ಹೌದಲ್ಲ?
ಹಾ.
ಸರಜೋಡಿ ಹಾಡುವಂತ ಹುಡುಗಿ ಬಾಳ ಚಂದ ಹಾಡ್ಕಿ ಮಾಡಿ ಹೇಳ್ಕಿ ಮಾಡಿ ಜಗದಾಡಿ ಕುಣದಾಡಿ.
ಹುಡುಗಿ ಹೌದಾ?
ಮಾವನ ಬಡತ್ತಂದ್ರ ಒಬ್ಬಕ್ಕೆ ಒಬ್ರು ಕೊಡಂಗಿಲ್ಲ ಇಲ್ಲಿ.
ನೋಡ್ಲ.
ಹೌದಲ್ಲ?
ಹಾ.
ನಮ್ಮ ಕಾಕ ಒಬ್ಬರು ಕೂತಾರ, ಸುಮ್ಮ ಓದ್ಕೋತಾರ, ಹೋಳು ಉಪ್ಪಿನಕಾಯಿ ಇದ್ದಂಗ ಅವ್ರು.
ಹಾ ಹಾ, ಆಟದಾಗಿಲ್ಲ ಅವ್ರು.
ಆಡ್ದಾಗಿಲ್ಲ ಅವರು.
ಹಾ, ಹಾ.
ಹೌದಲ್ಲ?
ಹೌದಾ?
ಅದಕ್ಕೆ ಒಂದು ಮಾತು ಹೇಳ್ತಾರ ಸಿದ್ದಪ್ಪಣ್ಣ.
ಏನಂತ?
ಗಡಿ ನೋಡಿ ಕುಸ್ತಿ ಇಡಿಸ್ಬೇಕತ್ತ, ತಾಯಿನ ನೋಡಿ ಹೆಣ್ಣು ತೆಗಿಬೇಕತ್ತ.
ಹೌದಾ?
ಗಡಿ ನೋಡಿ ಕುಸ್ತಿ ಇಡಿಸ್ಬೇಕು, ತಾಯಿನ ನೋಡಿ ಹೆಣ್ಣು ತೆಗಿಬೇಕು.
ಹೆಣ್ಣ ತೆಗಿಬೇಕು.
ಆಳ ನೋಡಿ ಕುಣಿ ಹಾಕಬೇಕು, ನಾಯಿನ ನೋಡಿ ಕುಣ್ಣಿ ತರಬೇಕು, ಕುಣ್ಣಿ ತರ್ಬೇಕಂದಾರ.
ನಾಯಿನ ನೋಡಿ ಆ ಕುಣ್ಣಿ ತರ್ಬೇಕ್ರಿಪ್ಪ.
ಯಾಕಂದ್ರ ಇವತ್ತು ಚುಂಚನೂರ ಊರಿಂದ ಮ್ಯಾಳ ತಂದರ.
ಹಾ, ಹಾ. ಹೌದು.
ಒಂದು ಸುಲ್ತಾನಪುರದ ಮ್ಯಾಳ ತಂದಾರ.
ತಂದಾರಲ್ಲ.
ಎರಡು ಮ್ಯಾಳವನ್ನು ಕೂಡಿಸಿದ್ರನ ಕುಸ್ತಿ ನಿಕಾಲಕತ್ತ ಶಾರದಾ ಊರವ್ರೆಲ್ಲ ತಿಳ್ಕೊಂಡಾರ ಇಲ್ಲಿ.
ಹೌದಾ?
ಜೋಡಿಗೆ ಜಡಿ ಜೋಡಿ ಕುಸ್ತಿ ಹಿಡಿಸ್ತಾನೆ ಕುಸ್ತಿ ಆಗುದ.
ಕುಸ್ತಿ ನಿಕಾಲಿ ಆಕೈತಿ.
ಹೌದಲ್ಲ?
ಹಾ.
ಹಾಂಗಿವತ್ತ ಗಡಿ ನೋಡಿ ಕುಸ್ತಿ ಹಿಡ್ಸ್ಯಾರ.
ಹೌದು.
ತಾಯಿ ರೀತಿ ಮನೆಯಾಗ ನಡತಿ ಒಳ್ಳೇದಿತ್ತು ಅಂದ್ರ
ಮಗಳಲ್ಲಡ್ತು ಒಳ್ಳೆ
ತಾಯಿಯಿಂದ ಹುಟ್ಟಿರ್ತಕ್ಕಂತ ಹೆಣ್ಮಕ್ಳ ರೀತಿ ನಡತಿನ ಒಳ್ಳೇದಿರ್ತೈತಿ.
ಹೌದೌದೌದು.
ಹೌದಲ್ಲ?
ಹಾ.
ಮನ್ಯಾಗ ಒಂದ ಸಾಕಿರ್ತಕ್ಕಂತ ನಾಯಿ ಕುನ್ನಿ ತಂದ ಮತ್ತೊಂದು ಮನಿ ಒಳಗ ಸಾಕಿದಪ್ಪ ಅಂತಂದ್ರ
ಹಾ ಹಾ. ಅರ್ಧ ರೊಟ್ಟಿ ಹೋಗಿ ಯಾರ ತಿಂದು ಬಂದ್ರಂದ್ರ ಗುರ್ರ ಅಂತ ಬಾಗಲಾಕೈತೈತಿ ಅದು.
ನಿಯತ್ತದಿಂದ ಬಾಗ್ಲಾ ಕಾಯ್ತೈತಿ.
ಹೌದೌದು.
ಅದೇ ಊರ್ ತುಂಬಾ ತಿರ್ಗ್ಯಾಡ್ಕೋತ ಕೆಲವೊಂದು ನಾಯಿಗಳು ಇರ್ತಾವು.
ಬಿಡಾಡ್ ನಾಯಿ.
ಅದ್ರ ಕುನ್ನಿ ತಂದ ಮನ್ಯಾಗ ಸಾಕ್ರಿ ನೋಡಕ್ರಿ.
ಅಲ್ಲೇನ ಕೇಳ್ತಿ?
ಒಂದ್ ಅಲ್ಲಿ ನೀವು 10 ರೊಟ್ಟಿ ಹೋಗುದ್ರು ಮನ್ಯಾಗ ನಿಲ್ಲುದಿಲ್ಲ ಅದ.
ನಿನ್ನ ಮನ್ಯಾಗ ತಿತ್ತೈತಿ, ಬಿಟ್ಟಂದ್ರ ಇಟ್ಟಲ್ಲ ಮನೆಗೆ ಓಡ್ತೈತಿ.
ಅದ ಹೋಗುದು ಹೋಗುದೇನಿ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ಚುಂಚನೂರವ್ರು ಬಾಳ್ ಚಂದ ಹೇಳಿದ್ರ ಅವರು.
ನೋಡ್ಲ ಹೆಂಗ್ ಬರ್ತಾರ ಒಬ್ರು ಹಿಂದ ಒಬ್ರು.
ಏ ಮಾವ ಬೇಕೋ ಬೇಕು ನನಗೆ ನ್ಯಾಯ ಬೇಕು.
ಹಾ.
ಮಾವ ಬೇಕೋ ಬೇಕು ನನಗೆ ಹೋರಿ ಬೇಕು. ಬರ್ಲ ಹೋರಿ.
ಹಾ, ಬರ್ಲ ಹೋರಿ ನಿಂತೈತಿ ಈಗ.
ಹಂಗಲ್ಲ.
ಹಾ.
ಏ ಬೇಕು ಬೇಕು ನನಗೆ ಹೋರಿ ಬೇಕು.
ಹಾ.
ಬೇಕು ಬೇಕು ನನಗೆ ನ್ಯಾಯ ಬೇಕು.
ಹೌದೌದು.
ಯಾವ ಮಾತಿಗೆ ಹೇಳ್ರವ್ರು?
ಎದಕ್ಕ?
ಒಂದು ಹೋರಿ 10 ಆಕಳಿ ಸಮ ಅಂದಿದ್ದೆ ನಾ.
ಹಾ ಹಾ.
ಇದು ಸುಳ್ಳಲ್ಲ.
ಹಾ.
ಹೆಂಗ?
ಹೆಂಗ?
ಒಂದು ಹೋರಿ 10 ಆಕಳಿಗೆ ಸಮ.
ಹೌದ್.
ಇದು ಮಚ್ಚ ಪುರಾಣ ಭಾಗ ಒಂದ್ರೊಳಗೆ ಬರೆದಿಟ್ಟಾರ.
ಇಟ್ಟಾರ ಇಟ್ಟಾರಲ್ಲ.
ಒಂದು ಹೋರಿ 10 ಆಕಳ ಸಮ ಮಾಡ್ತೈತಿ.
ಹೌದಾ? ಸಮಾಧಾನ ಮಾಡ್ತದೆ ಸಮಾಧಾನ.
1000 ಕುರಿ ಇದ್ರು ಸಹಿತ ಹಿಂಡಿ ಕುರಿಯಾಗ ಒಂದ ಟಗರ್ ಇರ್ತೈತಿ.
ಪುಂಡ ಟಗರ.
ನಾ ಅಂದ್ರೆ ಒಂದ್ ಟಗರ್ ಇದ್ದಂಗ ಈಗ ಹೇಳ್ತಾನೆ ಕೇಳ.
ಹೌದಾ?
ನನ್ನ ಪಾಳ್ಯಕ್ ಪಾಳ್ಯಕ್ ಒಂದ್ ಬ್ಯಾರೇನೆ ಇತಿಹಾಸ ನಂದ.
ಹಾ ಹಾ.
ಹೌದಲ್ಲ?
ಹೌದೌದು.
1000 ಕುರಿ ಇರ್ತಾವ, ಒಂದೇ ಟಗರ್ ಇರ್ತೈತಿ.
ಹೌದಾ?
1000 ಟಗರಿದ್ದು ಒಂದ ಕುರಿ ಇರ್ತೈತಿನ?
ಅಲ್ಲೇನು ಕೇಳ್ತಿ?
1000 ಕುರಿ ಇದ್ರ ಒಂದ ಟಗರ್ ಇರ್ತೈತಿ.
ಹಾ ಹಾ.
ಹೌದಲ್ಲ?
ಹೌದೌದು.
ಇವತ್ತ ಹೇಳ್ರ ಅವ್ರ ಮಾತ.
ಏನಂತ?
ಏ ನನಗ ಬೇಕೇ ಬೇಕು, ನ್ಯಾಯ ಬೇಕು.
ಹಾ.
ಮಾವ ಮಗ್ಗಲಕ್ಕ ಬರವಲ್ಲ, ಯಾವ ನಾ ಮಕ್ಕಳ ಹೆಂಗ ಹಿಡ್ಲತ್ತ ಅವಾಗ ಕೇಳ್ತಾರ ಅವ್ರು.
ಹೌದೌದೌದು.
ಹೌದಲ್ಲ?
ಕಾಟ ತಂದಾರತ್ತ.
ಕೃತ ತ್ರೇತ ದ್ವಾಪರ ಕಲಿಯುಗ ಅಂತಕ್ಕಂಥ ನಾಲ್ಕು ಯುಗ ಆಗಿ ಹೋಗ್ಯಾವ.
ಹೋಗ್ಯಾವಲ್ಲ.
ಹೌದಲ್ಲ?
ಹಾ.
ಕೃತ ಯುಗದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ರುದ್ರ ಇಂದ್ರ ಸೂರ್ಯ ಚಂದ್ರ ಆಗಿ ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರ.
ತ್ರೇತಾಯುಗದೊಳಗ ರಾಮನ ಅವತಾರ ಆದ್ರ ದ್ವಾಪರ ಯುಗದೊಳಗ ಕೃಷ್ಣನ ಅವತಾರ ಆಗೈತಿ.
ಆಗೈತಿ.
ಈಗ ಸದ್ಯಕ್ಕ ಕಲಿಯುಗದೊಳಗ ಕಲಿಕೆ ಅವತಾರ ಚಾಲು ಆಗೈತಿ.
ಹೌದೌದೌದು.
ಹೌದಲ್ಲ?
ಹಾ.
ಹಿಂದ ದ್ವಾಪರ ಯುಗದೊಳಗ ಕೃಷ್ಣನ ಅವತಾರ ಇತ್ತು.
ಇತ್ತು.
ಕೃಷ್ಣ ಪರಮಾತ್ಮ ಒಬ್ಬರಲ್ಲ ಇಬ್ಬರಲ್ಲ, 16,108 ಮಂದಿನ ಕೃಷ್ಣ ಪರಮಾತ್ಮ ಲಗ್ನ ಆಗ್ಯಾನ.
ಮತ್ತೆ ಎಷ್ಟು ಬಂದೆ? ಹೌದಾ?
ಎಷ್ಟು ಮಂದಿನ?
16,108.
16,108 ಮಂದಿನ ಕೃಷ್ಣ ಪರಮಾತ್ಮ ಲಗ್ನ ಆಗ್ಯಾನ.
ಹೌದೌದು.
ಒಬ್ಬೊಬ್ಬಕ್ಕಿ ಹೊಟ್ಟಿ ಒಳಗ ಹತ್ತತ್ತು ಗಂಡ ಒಂದೊಂದು ಹೆಣ್ಣ, 1,86,000 ಮಕ್ಕಳು ಹುಟ್ಟ್ಯಾವ ಕೃಷ್ಣ ಒಬ್ಬಗ.
ಹಾ. ಹೌದು, LLT ಪಟ್ಟಿ ಹಚ್ಚಿ ನೆಗಲ ಹೊಡೆದಂಗ ಮಾಡ್ಯಲ್ಲ.
ಯಾರಿಗಿ?
ನಮ್ಮಪ್ಪ ಕೃಷ್ಣ ಪರಮಾತ್ಮಾಗ.
ಒಬ್ಬೊಬ್ಬಕ್ಕಿ ಹೊಟ್ಟಿ ಒಳಗ ಹತ್ತತ್ತು ಗಂಡ ಒಂದೊಂದು ಹೆಣ್ಣ, 1,86,000 ಮಕ್ಕಳು ಕೃಷ್ಣ ಪರಮಾತ್ಮಗ ಒಬ್ಬ ಹುಟ್ಟ್ಯಾವ.
ಹಾ ಹಾ. ಒಬ್ಬಗ.
ಜರಾ ಕರ್ತ ಅದಕ್ಕೆ ಹೇಳ ಒಂದ ಹೋರಿ 10 ಆಕಳಿ ಸಮ ಅಂತೇಳಿ.
ಹಾ ಹಾ.
ನಮ್ಮಪ್ಪ ಕೃಷ್ಣ ಪರಮಾತ್ಮ ಏಕಕಾಲಕ್ಕ ಬೋಗ್ ಕುಡ್ಯಾನ.
ಹೌದಾ?
ಏಕಕಾಲಕ್ಕ ಒಬ್ಬೊಬ್ಬಕ್ಕೆ ಹೊಟ್ಟಿ ಒಳಗ ಹನ್ನೊಂದು ಹನ್ನೊಂದು ಮಕ್ಕಳು ಹುಟ್ಟ್ಯಾವ.
ಹುಟ್ಟ್ಯಾವ ಹುಟ್ಟ್ಯಾವ.
ಇದು ಯಾರ್ದ ಅವತಾರು?
ನಮ್ಮ ಅಪ್ಪಂದ.
ನಮ್ಮಪ್ಪ ಕೃಷ್ಣನ ಅವತಾರ.
ಹೌದೌದೌದು.
ಹೌದಲ್ಲ?
ಹಾ.
ಯಾಕಪ್ಪ ಅಂತಂದ್ರೆ ಹೇಳಿದ್ರ ಸಿದ್ದಪ್ಪನ ಅವರು, ಏ ಇವತ್ತ ನಿನಗ ಎಲ್ಲಾರ ಮನ್ಯಾಗ ಟ್ರ್ಯಾಕ್ಟರ್ ಅದಾವು.
ಏನ್ ಹೇಳ್ಯಾರು? ಹಾ ಹಾ.
ಟ್ರ್ಯಾಕ್ಟರ್ದಾಗಿನ ಎಣ್ಣೆ ಖಾಲಿ ಆಯ್ತಂದ್ರ
ಹ್ಞೂ, ಡ್ರಕ್ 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 ಮಾಡ್ತೈತೆ.
ನಿನ್ನ ಗಾಡ್ಯಾಗಿನ ಎಣ್ಣೆ ಹಾಕತಿ ಕರೆ, ನಾನು ಭೂಮಿ ತಾಯಿ ಒಟ್ಟ ಸಾಕು ಅನ್ನೋದಿಲ್ಲ ಅಂತ ಹೇಳ್ತಾರ ಅವ್ರು.
ಹಾ ಹಾ. ಹೌದೌದೌದೌದು.
ನಮ್ಮ ಗಾಡ್ಯಾಗಿನ ಎಣ್ಣೆ ಆಗೈತೆ ಅಂತೇಳಿ ನಿಮ್ಮ ಭೂಮಿ ತಾಯಿನ ಎಣ್ಣೆ ಹಾಕೋತಾಳನ?
ಹಾಕಿಲ್ಲ.
ಹಾಕೊಳಕ್ ಬರುದಿಲ್ಲ.
ನಿಮ್ಮ ಅವ್ವನ ಹಾಕೊತಾಳಲ್ಲ ಎಣ್ಣೆ.
ಹಾಕೊಳಕ್ ಬರುದಿಲ್ಲ.
ಹಾ ಹಾ.
ಗಾಡ್ಯಾಗಿನ ಎಣ್ಣೆ ಆದ್ರೂ
ಹೊಳ್ಳಿ ಅದ್ರಕ್ಕೆ ಡಿಸೈನ್ ತಂದು ಹಾಕಿ ಚಾಲ ಮಾಡೋರು ನಾವ.
ಚಾಲೋ ಮಾಡೋವ್ರು ನಾವು ಅದೀವ.
ಹೌದಾ?
ಹೌದಲ್ಲ?
ಹೌದೌದು.
ಏ ಭೂಮಿ ಅಂತ ಏನತಕ್ಕಂತಕಿ ಸಾಕಂದಿಲ್ಲ ಅಂತ ಹೇಳ್ತಾರ ಅವ್ರು.
ಹಾ ಹಾ.
ನಿನಗ ಒಂದ್ ಇತಿಹಾಸ ಹೇಳ್ತಾನ ಕೇಳ.
ಹೆಂಗ?
ಒಂದಾನೊಂದು ಟೈಮ್ದೊಳಗ ವಿಷ್ಣು ದೇವ್ರ 10 ಅವತಾರ ಎತ್ತಿ ಬಂದಾನ.
ಬಂದಲ್ಲ.
10 ಅವತಾರದೊಳಗ ಇದೇ ಭೂದೇವಿ ಆಗಿರ್ತಕ್ಕಂತಕಿ ನೀರಿನೊಳಗ ಮುಳುಗಿ ಪಾತಾಳ ಲೋಕಕ್ಕೆ ರಸಾತಳಕ್ಕೆ ಹೋಗಿಬಿಟ್ಟಿಲ್ಲ.
ಬಡ್ಡ್ಯಾ ಹೋಗಿ ತಳದಾಗ.
ಪಾತಾಳ ಲೋಕಕ್ಕೆ ಹೋಗಿಳು.
ಹಾ ಹಾ.
ಯಾವ ಲಕ್ಷ್ಮಿ ಪಾರ್ವತಿ ಸರಸ್ವತಿ ಬಂದು ಭೂದೇವಿನ ಕಾಪಾಡ್ಲಿಲ್ಲ.
ತಂದಿಲ್ಲ ತಂದಿಲ್ಲ. ಯಾರು ಕರೆಯವ ಕಾಟವ ಲಕ್ಕವ ದುರ್ಗವ ದ್ಯಾಮವ್ವ ಯಾರು ತಂದಿಲ್ಲ ಆಕಿನ.
ಯಾರು ಬರ್ಲಿಲ್ಲ.
ಮತ್ತೆ ಯಾರು ಬಂದಾರ?
ಭೂದೇವಿ ರಸಾತಳಕ್ಕ ಮುಳುಗಿ ಹೋದ ಕಾಲಕ್ಕ ಭಗವಂತಗೆ ಬೇಡ್ತಾಳ.
ಏನಂತ?
ಯಪ್ಪ ಭಗವಂತ, ನಾ ರಸಾತಳಕ್ಕ ಮುಳುಗಿ ಬಿಟ್ಟೇನಪ್ಪ, ನನ್ನ ಕಾಪಾಡ ಬಂದತ್ತ ಅಂದಾಗ ನೀ ತ್ರಾಸ ಮಾಡ್ಕೋಬೇಡಪ್ಪ, ನಾನು ಪ್ರಾಣ ಹೋದ್ರು ನಿನ್ನ ಮಾನ ಉಳಿಸ್ತಾನ ಅಂಜಬೇಡ.
ಹೋ ಹೋ. ಹಾ. ಹೌದೌದು. ಯಪ್ಪ. ಹಾ.
ಒಟ್ಟ ಬಿಡಬಾರ್ದು, ಬಿಟ್ಟು ಹೋಗ್ಬಾರ್ದಪ್ಪ.
ಹೌದಲ್ಲ?
ಹಾ.
ಯಾಕಂದ್ರೆ ಇಟ್ಟು ಮಂದಿ ಗಂಡು ಮಕ್ಕಳು ಎಲ್ಲ ಮಾನ ಮರ್ಯಾದೆ ನನ್ನ ಕೈ ಆಗೈತಿ.
ಹೌದು, ನನ್ನ ಹುಲಿಯ.
ನೀ ಅಂಜಬೇಡ, ನಾ ಪಕ್ಕ ಹುಲಿ ಅದನ.
ಹಾ.
ನೀವೆಲ್ಲರೂ ಅಂಜ್ತಾವ ಇವ್ರು ತಿಳ್ಕೊಂಡಿರ್ಬೇಕ.
ಹೌದೌದು.
ಹೌದಲ್ಲ?
ಹಾ ಹಾ.
ಯಾಕಂದ್ರ
ಇವ್ರ ಅರ್ಬಿ ಹವಾ ಹೋಗೋದ ಇದು ಹಾವು ಅಂತೇಳಿ ಅನ್ಸಾಕ್ ಬರ.
ಅರ್ಬಿ ಹವ ಹೋಗಿದ್ ಅನ್ಸ್ಲಾಕ್ ಬರಬೇಡ್ರಿ.
ಹಾ ಹಾ.
ಹೌದಲ್ಲ?
ಕರೆ ಕರೆ ಹವಾ.
ಅರ್ಬಿ ಹವ ಹೋಗಿದ್ರು ಅಂಜವ್ರ ನಾವಲ್ಲ.
ಅಲ್ಲ ಅಲ್ಲ, ಕರೆ ಕರೆ ಹವಾ ಕಿಶಾಗ ಅಡ್ಡಾಡಿ ಕಿಶಾಗ ಹಿಡ್ಕೊಂಡು ಅಡ್ಡಾಡೋ ಮಕ್ಕಳು ನಾವು.
ಹೌದಲ್ಲ?
ಹಾ.
ಅದಕ್ಕೆ ಸಿದ್ದಪ್ಪನ ಯಾಕೆ ಕೇಳ, ವಿಷ್ಣು ದೇವರಾಗಿರ್ತಕ್ಕಂಥ ಬಂದ ಬಂದ ವರಾಹ ಅವತಾರವನ್ನು ಎತ್ತಿ, ವರಾಹ ಅವತಾರವನ್ನು ಎತ್ತಿ ನೀರಿನೊಳಗ ಮುಳುಗಿರ್ತಕ್ಕಂಥ ಭೂದೇವಿನ ತಂದ ಒಂದೇ ಒಂದು ಕೋರೆ ಹಲ್ಲಿನ ಮ್ಯಾಲ ತಂದು ಭೂದೇವಿನ ತಂದ ನಮ್ಮಪ್ಪ ಮ್ಯಾಲಕ್ಕಿಟ್ಟ.
ಹೆಂಗ್ರಿಪ್ಪ? ಹೆಂಗ? ಬಂದ ಎತ್ತಿ ಏನ್ ಬಿಡಲು ಹೌದಾ? ಇಟ್ಟಲ್ಲ.
ಸುಳ್ಳನ ಬ್ಯಾಡ.
ಹಾ ಹಾ.
ಯಾವ ವಾರ ಇತ್ತು, ಯಾವ ತಿಥಿ ಇತ್ತು, ಯಾವ ನಕ್ಷತ್ರ ಇತ್ತು, ಯಾವ ತಿಂಗಳಿತ್ತು, ಯಾವ ದಿನ ಇತ್ತು, ಯಾವ ಮಾಸ ಇತ್ತು, ಯಾವ ದಿವಸ,
ಹೌದಾ? ನಿಮ್ಮ ಅವ್ವ ತಂದ ಮ್ಯಾಲಿಟ್ಟ
ಯಾವ ದಿವಸ ನಿಮ್ಮ ಅವ್ವನ ತಂದ ನಮ್ಮಪ್ಪ ಮ್ಯಾಲಿಟ್ಟ ಇತಿಹಾಸ ಕೊಟ್ಟು ಹೊಕ್ಕನ.
ಹೌದಾ?
ಹೌದಲ್ಲ?
ಹಾ.
ಅದೇ ಭೂದೇವಿ ಆಗಿರ್ತಕ್ಕಂಥ ನಮ್ಮ ಅಪ್ಪಗೆ ಬೇಡ್ಕೊಂಡಾಳ, ನಾ ರಸ ತಳಕ ಮುಳುಗಿ ಹೋಗಿ ಬಿಟ್ಟಿನಿ, ನನ್ನ ಯಾರೂ ಕಾಪಾಡ್ಲಕ್ಕ ಬರ್ಲಿಲ್ಲ, ನೀ ಅವ ವರ ಅವತಾರವನ್ನು ಎತ್ತಿ ನನ್ನ ಕಾಪಾಡ್ಲಕ್ಕ ನೀ ಬಂದಿ ಅಂದ್ರ ನಿನ್ನ ಋಣ ನಾ ಇಟ್ಕೊಳಕ ಬರುದಿಲ್ಲ, ನಿನ್ನ ಋಣ ನಾ ತೀರಿಸ್ಬೇಕ.
ಏನಂತ? ಹಾ ಹಾ. ಎತ್ತಿ ಹಾ ಹಾ. ಹೌದು.
ನಿನ್ನ ಋಣ ನಾ ಹ್ಯಾಂಗ ತೀರಿಸ್ಬೇಕು ಅಂದಳು ಭೂದೇವಿ.
ಹಾ, ಕೇಳಿದಾಗ ನಮ್ಮಪ್ಪನ
ಯಾರಿಗೆ ಕೇಳ? ವಿಷ್ಣು ದೇವ್ರಿಗೆ ಕೇಳ.
ಹಾ.
ಅವಾಗ ನಮ್ಮಪ್ಪ ವಿಷ್ಣು ದೇವ್ರಂದ, ಬ್ಯಾಡ, ನಿನ್ನ ಋಣ ಯಾಕಂತ ಕೇಳಿದ್ರೆ ತೀರಿಸ್ಲಾಕ ಬರಬೇಡ, ನಿನಗೆ ಯಾರು ಕಾಪಾಡೋ ಟೈಮದೊಳಗೆ ಇವತ್ತು ನಾ ಬಂದು ಕಾಪಾಡೇನಂದ್ರ ನಿನ್ನ ನೀ ಉಪಕಾರ ಆಗೈತೆ ಅಂತ ತಿಳ್ಕೊಬೇಡ, ನಿನಗೆ ಸಹಾಯ ಮಾಡ್ಯಾನಂತ ತಿಳ್ಕೊ.
ಏನಂತ? ಹಾ. ಹಾ ಹಾ. ಹೌದು. ಹಾ, ಹೆಲ್ಪ್ ಮಾಡ್ಯಾರ ತಿಳ್ಕೊ.
ಹೌದಲ್ಲ?
ಹಾ.
ನಿನಗೆ ಸಹಾಯ ಮಾಡಿ ಅಂತ ತಿಳ್ಕೊ, ಕರೆ ಉಪಕಾರ ಅಂತ ತಿಳ್ಕೊಬೇಡ ಅಂದ ವಿಷ್ಣು ದೇವರ.
ಹೌದೌದು.
ಆದ್ರೂ ನಿಮ್ಮವ್ವ ಕೇಳಲಿಲ್ಲ.
ಏನ್ ಮಾಡ್ಯಾಳಿಕಿ?
ಇಲ್ಲ, ನಿನಗೆ ಯಾಕಂತ ಕೇಳಿದ್ರೆ ನಿನ್ನ ಋಣ ನಾ ತೀರಿಸಲೇಬೇಕು, ನಾ ಏನು ಮಾಡಬೇಕು ಅಂತ ಕೇಳು.
ಹಾ ಹಾ. ಕೇಳಿದಾಗ
ಅವಾಗೂ ನಮ್ಮಪ್ಪ ವಿಷ್ಣು ದೇವರು ಏನೂ ಹೇಳಲಿಲ್ಲ.
ಹೌದೌದು.
ಅವಾಗ ಏನಪ್ಪಾ ಅಂತ ಕೇಳಿದ್ರೆ ನಿಮ್ಮವ್ವನ ಮಾತು ಹೇಳ್ಯಾಳ ಭೂದೇವಿ, 3 ದಿನದ ಮಟ್ಟಿಗೆ ನಿನಗ ನಾ ಹ್ಯಾಡ್ತಾಗಿರ್ತನ.
ಏನಂತ? ಹೌದಾ?
ಎಷ್ಟು ದಿನ?
ಮೂರ ದಿನ.
3 ದಿನ.
ಹಾ.
3 ದಿನದ ಮಟ್ಟಿಗೆ ನಿನಗ ನಾ ಹ್ಯಾಡ್ತಾಗಿರ್ತನ.
ಹಾ ಹಾ.
ನಿನ್ನಗ ನಿನ್ನ ಋಣ ನಾ ತೀರ್ಸ್ಬೇಕಾರ 3 ದಿನದ ಮಟ್ಟಿಗೆ ನೀನು ಹ್ಯಾಡ್ತಾಗಿರ್ತನೋ, ನಿನ್ನ ಋಣವನ್ನ ತೀರ್ಸ್ಕೊ ಅಂತ ಹೇಳಿ ಭೂದೇವಿಗೆ ಹೇಳು.
ಅಕ್ಕಳು ಹೇಳಿದಾಗ
ವಿಷ್ಣು ದೇವ ಆಗಿರ್ತಕ್ಕಂಥ ನಾವು ಒಪ್ಕೊಂಡ.
ಒಪ್ಕೊಂಡ.
ಒಪ್ಕೊಂಡ ಭೂದೇವಿನ 3 ದಿನದ ಮಟ್ಟಿಗೆ ಹೆಂಡ್ತಿನ ಮಾಡ್ಕೊಂಡ.
ಹಾ ಹಾ.
3 ದಿನದ ಮಟ್ಟಿಗೆ ಹೆಂಡ್ತಿನ ಮಾಡ್ಕೊಂಡ.
ಮಾಡ್ಕೊಂಡ ಏನ್ ಮಾಡ್ಯಾಳ?
3 ದಿನದೊಳಗೆ ನಮ್ಮಪ್ಪ ವಿಷ್ಣು ದೇವರ ಭೂದೇವಿ ಸಂಗಟ ಭೋಗ್ ಕುಡ್ಯಾನ.
ಹಾ.
ಒಟ್ಟ 3 ದಿನದಾಗ ನಿಮ್ಮ ನೀ ಅಲ್ಲ, ನಿನ್ನ ಭೂದೇವಿ ಸಾಕು ಮಾವ ಸಾಕಂದ ಬೇಕಂದ್ರ ಸ್ಕಂದ ಪುರಾಣ ಭಾಗ 3 ತೆಗೆದು ನೋಡ್ಕೋ.
ನೀ ಅಲ್ಲ ನಿಮ್ಮವ್ವ, ಹೌದಾ? ಹೌದಾ? ಇದರ ತೆಗೆದು ನೋಡ್ಕೋ.
ಸಾಕಂದಿಲ್ಲತ್ತ ಹೆಂಗತಿ?
ಹಾ, ಡ್ರಕ್ ಡ್ರಕ್ ಅತ್ತ ಈಕೆ ಡ್ರಕ್.
ಹಾ, ನಿಮ್ಮವ್ವ ಸಾಕಂದಿಲ್ಲ ಹೊಟ್ಟೆ ಸಾಕಂದಾಳು ಇಲ್ಲ ಹೇಳ.
ಹೌದಾ? ಅಷ್ಟೇ
ಅಂದಿಲ್ಲ ಅಂದ್ರ ಉತ್ತಾರ ಸಹಿತ ತಂದು ಕೊಡ್ತಾನೆ, ಇಟ್ಟ ಭೂಮಿ ಐತಿ ಹೇಳಿ.
ಹಾ.
ಹೌದಿಲ್ಲ?
ಹೌದೌದು.
ನೀ ಏನಾರೇ ಗೋಳ ಹಾಡಿ ಸುಳ್ಳು ಹೇಳಿ ಹೋಗ್ಲಾಕ ಹೋಗಬೇಡ.
ಹಾ,
ನಾ ಎಲ್ಲಿ ಮಾತಾಡತನು, ನೀ ಎಲ್ಲಿ ಮಾತಾಡತಿ, ಅರ ಏನ ಐತಿಲ್ಲ ತಲಿ?
ಅದೇನ ತಲೆ ಐತೆ ಏನ ಒಲಿ ಐತೆ ಅದ?
ನಿನಗೇನ್ ಕೇಳಿ ಹೋಗಿನ್ ನಾವು ತನ್ನ ನೆನಪರ ಐತಿ?
ಅದ್ರ ಹೇಳುವಾಗಿಲ್ಲ ಅವ್ರ.
ಏನ್ ಕೇಳಿ ನೀನು?
ಹಾ ಹಾ.
ಆದಿ ಕಾಲದೊಳಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಆಗಿರ್ತಕ್ಕಂಥ ಪರಮಾತ್ಮ ಲೋಕದ ಉದ್ಧಾರಕ್ಕಾಗಿ 7 ವಾರಗಳನ್ನು ಹುಟ್ಟಿಸಿ ಬಿಟ್ಟನು.
ಪರಮಾತ್ಮ ಹಾ ಹಾ.
ಮಂಗಳವಾರ ದಿವಸ ಮಂಗಳ ಚಂಡಿಕನ ಪೂಜೆ ಮಾಡ್ಕೋಬೇಕಂತ ಹೇಳ್ತಿ. ಮಂಗಳವಾರ ಯಾರಿಂದ ಹುಟ್ಟೇತಿ?
ಹೊಟ್ಟೈತಿ.
ಯಾವಾಗ ಹುಟ್ಟೇತಿ?
ಹಾ ಹಾ.
ಎಲ್ಲಿ ಹುಟ್ಟೇತಿ? ಯಾವ ಜಾಗದಾಗ ಹುಟ್ಟೇತಿ ಕೇಳಿ ಅದನ್ನಾಕ ಮುಚ್ಚಿಟ್ಕೊಂಡು ಹೊಂಟಿ?
ಅದ್ರ್ಯಾಕ ಮುಚ್ಚಿಟ್ಟಿ?
ಹೇಳಕ್ ಬರ್ತೈತಿಲ್ಲ?
ಬರ್ತೈತಿ ಇಲ್ಲ?
ಇಲ್ಲ ಅಂದ್ರ ಮಾವ ಅಣ್ಣ.
ಹಾ.
ನೀನು ನಿಮ್ಮ ಅವನ ಇತಿಹಾಸ ಐತಿ ಹೇಳ್ಬೇಕನ್ನ.
ಹೌದಾ?
ಹೌದಲ್ಲ?
ಹೌದೌದು.
ಯಾವ ವಿಷಯ ಅಂತಂದ್ರ ಎಲ್ಲಿ ಮಾತಾಡ್ಲಕತ್ತಿ ಯಾರು ಹೋಯ್ತಿಲ್ಲ ನಿನಗ?
ಬೇಕಲ್ಲ.
ಹೌದಲ್ಲ?
ಹಾ ಹಾ.
ಯಾಕದ ಕೇಳಿ ಸಿದ್ದಪ್ಪಣ್ಣ.
ಯಾಕ್ರಿಪ್ಪ?
ನಿನ್ನ ಭೂದೇವಿ ಹೆಚ್ಚ ಹೆಚ್ಚ ಅನ್ಬೇಡ.
ಹಾ ಹಾ.
ನಿನ್ನ ಭೂದೇವಿನ ಹದ ಮಾಡವ್ ನಮ್ಮಪ್ಪ.
ಹಾ.
ನಿನ್ನ ಭೂದೇವಿನ ಹದ ಮಾಡಿ ರೆಂಟಿ ಹೊಡ್ಯಾವ ನಮ್ಮಪ್ಪ, ಕುಂಟಿ ಹೊಡ್ಯಾವ ನಮ್ಮಪ್ಪ, ನೇಗ್ಲ ಹೊಡ್ಯಾವ ನಮ್ಮಪ್ಪ, ರೂಟ್ರು ಹಚ್ಚವ ನಮ್ಮಪ್ಪ.
ನೇಗಲ ಹೊಡ್ಯಾವ ನಮ್ಮಪ್ಪ, ಹೌದು.
ಅಟ್ಟೆಲ್ಲ ಹದ ಮಾಡಿದ ಬಳಿಕ ಬೀಜ ಬಿತ್ತವ ನಮ್ಮಪ್ಪ.
ಬೀಜ ಬಿತ್ತಿದ ಬಳಕ ನೀರ್ ಹಾಸಾವ ನಮ್ಮಪ್ಪ.
ನೋಡಪ್ಪ, ಇವ್ರ ಭೂದೇವಿನ ಹೆಚ್ಚಾಳೇನ? ನಿನ್ನ ಭೂದೇವಿನ ಹದ ಮಾಡ್ತಿರ್ಕಿಲ್ಲ ಅಂದ್ರ
ನಿಮ್ ಭೂದೇವಿ ಮಕ್ಕಳು
ಏನಂತ ಕರಿತೀರಿ ನಿನಗ?
ಇದಕ್ಕ ಬರಡು ಭೂಮಿ.
ಹೌದಿಲ್ಲ?
ಹಾ ಹಾ.
ಯಾಕಂತ ಕೇಳ.
ಹೌದಾ?
10 ಎಮ್ಮೆ ಹಿಂಡಲಾರ್ದಂತ ಕಟ್ಟುದಕ್ಕಿಂತ ಹಿಂಡುದು ಒಂದೇ ಕಟ್ಟಬೇಕತ್ತ.
ಬಾಟ್ ಹತ್ತು ಕಟ್ಟಿರ ಏನ್ ಮಾಡ್ದ ಅವನು?
10 ಮಕ್ಕಳು ಹಡಿಯೋಕ್ಕಿಂತ ಸಂಗೊಳ್ಳಿ ರಾಯಣ್ಣಂತ ಒಂದೇ ಒಂದು ಮಗನ ಹಿಡಿಬೇಕತ್ತ.
ಹೌದಾ?
ಜನ್ಮ ಪಾವನಾಗಿ ಹೋಗತೈತಿ.
ಹಾ.
ಹೌದಿಲ್ಲ?
ಈಗ ನಾನು ಹಡಿತ ಹಡಿದು ಹೇಳ್ಯಾಳ.
ಹೇಳುವನ ಮಾತಿವ್ರ.
ಹಾ, ಎಡಕ್.
ಬ್ರಹ್ಮದೇವರಿಂದ 10 ಮಂದಿ ಮಾನಸ ಪುತ್ರರು ಹುಟ್ಟ್ಯಾರ ಅಂದ್ಕೂಲಿ, ಏ ನಿಮ್ಮಪ್ಪಗೆ ಯಾರ ಗಂಡಿದ್ದ?
ಹಾ ಹಾ. ಯಾರ್?
ನಿಮ್ಮಪ್ಪಗೆ ಯಾರ ಬೀಜ ಹಾಕಿರು?
ಹೌದಾ? ಬೀಜದ ಬಂದೈತಿ ಬೀಜದ.
ಇದೊಂದು ಮಾತು ಹೇಳ್ತಾನೆ ಕೇಳಿ ನಿನಗ.
ಏನತ್ತ?
ಹಿಂದಕ್ಕ 33 ಕೋಟಿ ದೇವಾನು ದೇವತೆಗಳ ಜೀವನ ಮಾಡ್ಯಾರ, ಸಂಸಾರ ಮಾಡ್ಯಾರ.
ಮಾಡ್ಯಾರಲ್ಲ.
ಅವ್ರು ಮಾಡ್ಯಾರ ಅಂದ್ರೆ ಏನು ಭೋಗ ಕೂಡಿ ಮಕ್ಕಳು ಹಡ್ದಾರತಿ?
ಹಡ್ದಾರತ್ತಿ.
ಕೌಂದ್ಯಾಗ ಕೂಡಿ ಮಕ್ಕಳ ಹಡ್ದ್ರ ಈಗ 10 ಕೌಂದ್ ಹರಿದ್ರು ಮಕ್ಕಳು ಹುಟ್ಟುವಲ್ಲು.
ಹಾ ಹಾ.
ಆಗ ಕೌಂದಿ ವ್ಯವಹಾರ ಇದ್ರಕ್ಕಿಲ್ಲ ಹುಚ್ಚಕೋಡಿ.
ಮತ್ತೇನಿತ್ತ?
ಹಿಂಗ ಹಿಂಗ ಹಾಡ್ದಿ 36 ವರ್ಷ. ಹೆಂಗ ಹಾಡ್ದಿ 36 ವರ್ಷ?
36 ವರ್ಷ ಹೆಂಗ ಹಾಡ್ಯಾರ ಹೇಳಲ್ಲ?
ಹಾ.
ಎಡಕ್ ಕುಲಿಕರ ಹೆಣ್ಣು ಹಿಡಿದು, ಬಲಕ್ ಕುಲಿಕರ ಗಂಡು ಹಿಡಿದು, ಇದನ್ನ ಹಾಡ್ಯಾರ ಅವ್ರು.
ಇದನ್ನ ಹಾಡುದ್ನಿ, ಹೌದಿಲ್ಲ?
ಹೌದಾ?
ಯಾಕೆ ಕೇಳ, ಹಿಂದ ಬರೇ ಮನಸ್ಸು ಮಾಡಿದ್ರ ಮಕ್ಕಳು ಹುಟ್ಟ್ಯಾವ, ಕೈ ತಿಕ್ಕಿದ್ರ ಮಕ್ಕಳು ಹುಟ್ಟ್ಯಾವ.
ಹೌದ್.
ನೆದರೆತ್ತಿ ನೋಡ್ರ ಮಕ್ಕಳು ಹುಟ್ಟ್ಯಾವ, ಬಲಕ್ ನೋಡ್ರ ಮಕ್ಕಳು ಹುಟ್ಟ್ಯಾವ, ಎಡಕ್ ನೋಡ್ರ ಮಕ್ಕಳು ಹುಟ್ಟ್ಯಾವ.
ಹಿಂದ್ ನೋಡ್ರ ಮಕ್ಳು ಹುಟ್ಟ್ಯಾವ, ಮುಂದ್ ನೋಡ್ರ ಮಕ್ಳು ಹುಟ್ಟ್ಯಾವ.
ಅಂತಾವ್ ನಿಮ್ಮ ಅವು ಎಟ್ ಹಡ್ದಾಳ ಅದನ್ನ ಕೇಳತ್ತನ್ನ.
ಹೌದಾ?
ಅದನ್ನೆಲ್ಲಾ ಬಿಟ್ಟಾರು.
ನಾನು ಹಾಡಿತೀನತ್ತೆ, ಹೊಟ್ಟೆ ಕೈ ಆಡಿಸಿ ಹೇಳ್ತಾಳ.
ಬಲ ಕುಲಿಕರ ಗಂಡ ಹಿಡ್ತಾನು, ಎಡ ಕುಲಿಕರ ಹೆಣ್ಣು ಹಿಡ್ತಾನು ಅಂದಿ.
ಹಾ ಹಾ. ಹಾ.
ನಿನ್ನ ಮಾತು ಕೇಳ್ತಾನೆ ಇಲ್ಲಿ.
ಏನ್ ಕೇಳತಿ?
ಪಾಂಡುರಾಜ ಒಬ್ಬರಲ್ಲಿ ಇಬ್ಬರ ಮದುವೆ ಆದ ಅಂದಿ.
ಹಾ ಹಾ.
ಇಬ್ಬರ ಮದುವೆ ಆದ ಅಂತಿ.
ಹೇಳಿದಿ.
ಮತ್ತೆ ಹೇಳ್ತಿ ಕಿವ್ಯಾಗ ಕರ್ಣನ್ ಹಡ್ದ ನಮ್ಮ ಅವ್ವ ಅತ್ತಿ.
ಹಾ ಹಾ.
ಬಲ ಕುಲಿಕರ ಗಂಡ ಹಡ್ತೇನು, ಹೆಣ್ ಹಿಡ್ತಾನಂದಿ.
ಎಡ ಕುಲಿಕ್ರ ಮತ್ ನಡು ಉಲ್ಕಾಕೈತಂದ್ರ ಏನ್ ಹಡಿತಿ?
ಏನ್ ಮಿಷನ್ ಬಂದು ಕಿವ್ಯಾಗ ಕೂತಿತ್ತನ ಬಲಕ ಎಡಕ ಉದಕ ಉಲ್ಕಾಕ ಎಲ್ಲಿ ತವಾಗ ಮಿಷನ್ನಿಂದ?
ಮಾತ ಚೀಲ ಹತ್ತದ.
ನೋಡಪ್ಪ.
ಈಕೆ ಚೀಲ.
ಹಂಗಲ್ಲ.
ಹಾ.
ಬಲ ಕುಲಿಕರ ಗಂಡ ಹಿಡಿತಾನ, ಎಡ ಕುಲಿಕರ ಹೆಣ್ಣು ಹಿಡ್ತಾನತಿ.
ಹೌದು.
ಕಿವ್ಯಾಗ ಕರ್ಣ ಹುಟ್ಟ ಜಗತ್ತು ಸುದ್ದಿ ಸಾರ್ತೈತಿ.
ಸಾರ್ತೈತ್ಲೆ.
ಹೊಟ್ಟಿಲಿ ಹಡ್ದನತ್ತಿ.
ಹಾ.
ಹೊಟ್ಟಿಲಿ ಹಡ್ಬೇಕಾರ ಏನ್ ಗಂಡ ಹಿಡ್ದಾಗ ಹಡ್ದ್ಯೋ, ಏನ್ ಗಂಡ ಇಲ್ದ ಹಡ್ದಿ ನೀನ?
ಹಡ್ದ ಬೇಕಲ್ಲ.
ನಿನಗೊಂದು ಮಾತು ಹೇಳ್ತಾನ ಕೇಳ.
ಹಾ ಹಾ.
ಹೊಟ್ಯಾಗ ಉಲಕ್ ಬೇಕಾರ ಉಲಕ್ ಸಾವು ಒಬ್ಬ ಬೇಕ.
ಬೇಕಲ್ಲ.
ಆ ಉಲಕ್ ಸಾವು ಇದ್ದಾಗ ನಿನಗ ಉಲಕ್ತೈತಿ, ಅಲ್ಲಿ ತನಕ ನಿನಗೆ ಉಲಕುದಿಲ್ಲ.
ಹೌದಾ?
ಹಂಗ ಉಲಕ್ತೈತಿ.
ಉಲಕ್ತೈತಿ, ಉಲಕ ನೋಡ್ ಈಗ.
ನಿನ್ನ ಯಾಕದಕ್ಕ ಎದೆ ಒಳಗ ಹಾಲು ಬರ್ಬೇಕಾರ ನೀ ಚುಂಚನೂರಾಗಿದ್ದಾಗ ಹಾಲು ಕುಡಿಸಲ್ಲ, ಸುಲ್ತಾನ್ಪುರಕ್ಕೆ ಬಂದ್ಬೇಕು ಹಾಲು ಕುಡಿಸಿ, ಎಚ್ಚರ ಇರ್ಲಿ.
ಹಾ ಹಾ. ಹೌದಾ?
ನಿನಗ ಯಾವಾಗ ಹಾಲು ಬಂದವ ನಿನಗ?
ಹುಚ್ಚಾಯ್ತೈತಿ ನಿನಗೆ ಎಲ್ಲಾರು ಹಿಂಗ್ ಮಾಡಿ. ನಂತೇಕ್ ಬಂದಾಗ.
ಅಲ್ಲೇ ತವ್ರ ಮನ್ಯಾಗಿದ್ದಾಗ ಕುಡಿಸ್ಬೇಕು, ಮಕ್ಕಳಿಗೆ ನೋಡ್ತೀನಿ.
ಹಾಲು ಕುಡ್ಸವ್ರ.
ಕುಡಿಸ್ಬೇಕು.
ಹ್ಞೂ, ಕುಡ್ಸು.
ನಿನಗ್ ನೀಗಿಲ್ಲ.
ಕುಡ್ಸು ಕುಡ್ಸು.
ಹೌದಿಲ್ಲ?
ಹಾ ಹಾ.
ನಿನಗ ನೀಗಿಲ್ಲ.
ಹಾ ಹಾ.
ನಿನಗೆ ಹಾಲು ಕುಡಿಸ್ಬೇಕಾರೆ ನೀ ಎಲ್ಲಿ ಬರ್ಬೇಕು?
ಅಲ್ಲಿಗೆಲ್ಲ.
ಸುಲ್ತಾನ್ಪುರ ಮಾವನ ತಕ್ಕ ಬರ್ಬೇಕು ನೀ.
ಅಲ್ಲಿ ಹೊಳೆದಂಡಿಗೆ.
ಅಂದ್ರನ ನಿನಗೆ ಹಾಲು ಬರುವ.
ಹೌದಾ?
ಅಲ್ಲಿ ತನಕ ನಿನಗೆ ಹಾಲು ಬರ್ಲಕ್ಕ ಸಾಧ್ಯನೇ ಇಲ್ಲ.
ಹೌದಾ?
ಕಿವ್ಯಾಗ ಕರ್ಣ ಹುಟ್ಟಿದಂತಕ್ಕಂಥ ಮಾತು ಹೇಳ್ತೀನಿ.
ಹೇಳಿದಿ.
ಇನ್ನ ಕರ್ಣನ ಇತಿಹಾಸ ಭಾಳ ಹೇಳೋದೈತಿ, ಪಾಂಡವ್ರದ್ದು ಮತ್ತು ಕೌರವ್ರದ್ದು ಹೇಳೋದೈತಿ.
ಇನ್ನ ಮಾತಾಡೋದೈತಿ.
ಇನ್ನ ಲಕ್ಷ್ಮಿ ಬಗ್ಗೆ ಮಾತಾಡಿ ರೊಕ್ಕದ ಬಗ್ಗೆನೂ ಮಾತಾಡೋದೈತಿ.
ಹಾ ಹಾ.
ನಿನಗೆ ನೀ ಎಲ್ಲರೇ ಪಾಲ್ತು ಮಾತಾಡ್ರ ನಾ ಆಧಾರ್ ಕಚ್ಚಿ ಉತ್ತರ ಹೇಳ್ತೇನೆ ನಿನಗ.
ಹೌದೌದೌದು.
ಹೌದಲ್ಲ?
ಹಾ.
ಅದಕ್ಕೆ ಯಾಕದಕ್ಕೆ ಬ್ರಹ್ಮದೇವರ ಸೃಷ್ಟಿ ಮಾಡಿರ್ತಕ್ಕಂಥ ಭೂಮಿ ಮ್ಯಾಲ ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿ ಎಲ್ಲ ಭೂಮಿ ಮೇಲೆ ಅಜರಾಮರ ಉಳ್ಕೊಂಡಾವ.
ಹಾ. ಉಳ್ದಾವ್ ಉಳ್ದಾವು.
ನೀ ಎಲ್ಲ ಅವಾಗಿಂದ ಹಾಡಕತ್ತಿ, ಒಂದರ ಸೃಷ್ಟಿ ಪದ ಹಾಡ್ಲಕತ್ತಿ.
ಮಾಡ್ರಿ ಸೃಷ್ಟಿ.
ಹೆಂಗ್ರಿ ಕಾಕ? ಗಪ್ಪ ಹಿರಿಯರ್ ಕೂತಾರ ಇಲ್ಲಿ. ಹೆಂಗ್ರಿ ಕಾಕ, ಒಂದರ ಸೃಷ್ಟಿ ಹಾಡ್ರವ್ರು?
ಹಾಡ್ಯಾರು.
ಎಲ್ಲೈತಿ ನಿನ್ನ ಭೂಮಿ ಹುಟ್ಟಿದ, ಎಲ್ಲೈತಿ ನಿನ್ನ ನೀರು ಹುಟ್ಟಿದ, ಗಾಳಿ ಹುಟ್ಟಿದ ಎಲ್ಲೈತಿ?
ಎಲ್ಲೈತಿ?
ಬೆಂಕಿ ಹುಟ್ಟಿದ ಎಲ್ಲೈತಿ? ಪಂಚಭೂತ ಹುಟ್ಟಿದ, ಪಂಚ ತನ್ಮಾತ್ರ ಹುಟ್ಟಿದ, ಒಂದರ ಹಾಡ್ತಿ?
ಏನದ?
ಏನ್ ಹಾಡ್ಲಕತ್ತೀನಿ?
ಬೇಕಲ್ಲ.
ನೀ ಎಲ್ಲ ತಳ ಬುಡ ಬಿಟ್ಟು ಬರೀ ನಡ್ಬರ್ಕ ಬರ್ತಿ ಓಡಿ.
ಹಾ ಹಾ.
ಎಲ್ಲಿ ಹಾಡ್ಲಕತ್ತಿ?
ಎಲ್ಲೈತಿ ತಳ?
ಶಿವಪಾರ್ವತರ ಲಗ್ನ ಆತು.
ಹಾ.
ಐತಾರ ದಿವಸ ಯಾರ ನಾರದ ಕರ್ಕೊಂಡು ಬಂದ.
ನೋಡಾಕ್ ಬಾರತ್ತ.
ಸತಿದೇವಿನ ನೋಡ್ಲಾಕ ಬಂದ್ರು.
ಹಾ, ಆಕಿ ಮ್ಯಾಲ ಅವನ ಮನಸ್ಸಿಲ್ಲ, ಗಂಗಾದೇವಿ ಮೇಲೆ ಮನಸ್ಸಿತ್ತು.
ಪಾರ್ವತಿ ದೇವಿಗೆ 8 ವರ್ಷ ಇತ್ತು, ನಿಮ್ಮ ಅಪ್ಪಗೆ ಎಷ್ಟು ವರ್ಷ ಇತ್ತು ಅಂತ ಕೇಳ್ತೀನಿ ನಾನು.
ಹಾ ಹಾ.
ಹೌದಲ್ಲ?
ಹೌದೌದು.
ನಿಮ್ಮ ಅಪ್ಪಗೆ ಎಷ್ಟು ವಯಸ್ಸಿತ್ತು ಅಂತ ಕೇಳ್ತಿ.
ಹಾ.
ಶಿವಪಾರ್ವತರ ಲಗ್ನಕ್ಕೆ ಓಡಿ ಬಂದಿ.
ಓಡಿ ಬಂದಿ.
ಶಿವಪಾರ್ವತರ ಲಗ್ನ ಬಿಟ್ಟು ಕೌರವ್ರ ಪಾಂಡವ್ರಕ್ಕೆ ಬಂದಿ.
ಹಾ ಹಾ.
ಇದ ಪದ್ಧತಿ.
ಅವಿಕೆ ಪದ್ಧತಿ.
ಮೆಟ್ಲದಾವ, ಮೆಟ್ಲ ಹಚ್ಚಿ ಹಾಡಕ್ ಕಲ್ಕೊ ಮೊದಲ.
ಹಾ ಹಾ.
ಮೊದಲು ಒಂದನೇ ಮೆಟ್ಲ, ಆಮೇಲೆ ಎರಡನೇದ, ಆಮೇಲೆ ಮೂರನೇದ.
ಹಾ.
ಒಂದಂತೆ ಕಲಿತ ಬಳಿಕ ಎರಡನಂತೆ, ಎರಡಂತೆ ಕಲ್ತ ಬಳಿಕ ಮೂರನಂತೆ.
ಎಲ್ಲ ಒಮ್ಮೆ ಹತ್ತತ್ತೆ ಬರತ್ತಾಳ ಈಕಿ.
ಒಮ್ಮೆ ಹತ್ತಂತೆ ಕಲೀಲಾಕ ಬರುದಿಲ್ಲ.
ಹಾ, ಎರಡು ಹೊತ್ತು ಬಿ.
ಹೌದಲ್ಲ?
ಹಾ ಹಾ.
ಅದಕ್ಕಾಗಿ ಯಾಕಂತ ಕೇಳಿದ್ರ, ಕೌರವರು ಮತ್ತು ಪಾಂಡವರು ಸುದ್ದಿ ಹೇಳಕತ್ತಿ.
ಹೌದಾ? ಹೌದೌದು.
ಕೌರವರು ಪಾಂಡವರು ಸುದ್ದಿ ಹೇಳ್ಬೇಕಾರ ಬಾಳ ಎಚ್ಚರದಿಂದ ಮಾತಾಡು.
ಮಾತಾಡ.
ಹೌದಲ್ಲ?
ಹಾ ಹಾ.
ಯಾರ್ದಾರ ಮುಂದೆ ಮಾತಾಡ್ದಂಗ ನನ್ನ ಮುಂದೆ ಹೊಟ್ಟೆ ಮಾತಾಡ್ಲಕ್ಕ ಬರಬ್ಯಾಡ.
ಒಳ್ಳೊಳ್ಳಾರು ಉಳ್ಳಾಡ್ ಹೋಗುವಾಗಿದೆ, ಎಲ್ಲೋ ಬಳ್ಳೊಳ್ಳಿ ಬಂದಿತ್ತತ್ತ.
ತಪ್ಪು ಮಾತಾಡಿ ನನ್ನ ಕೈಯಾಗ ಸಿಗಬ್ಯಾಡ.
ಹಾ.
ಹೌದಲ್ಲ?
ಹೌದೌದು.
ಹೊಟ್ಟಿಲೆ ಹಡ್ದಾಳ ಯಾರು?
ಯಾರ?
ಕರ್ಣನ ಹೊಟ್ಟಿಲೆ ಹೊಡೆದಾಳ ಕುಂತಿದೇವಿ ಅಂತ ಹೇಳಕತ್ತಿ.
ಹೇಳಿದಿ.
ಹೊಟ್ಟಿಲೆ ಏನ ಗಂಡ ಇದ್ದಾಗ ಹಡ್ದಳು, ಗಂಡ ಇರ್ಲಾರ್ದೆ ಹಡ್ದಳು?
ಒಳ್ಳೇದು.
ಹೌದಲ್ಲ?
ಹಾ ಹಾ.
5 ಮಂದಿ ಪಂಚ ಪಾಂಡವರು ಹುಟ್ಟ್ಯಾರಂತ ಹೇಳ್ತಿ.
ಹೇಳಿದಿ.
5 ಮಂದಿ ಪಂಚ ಪಾಂಡವರಿಗೆ ಹುಟ್ಟಬೇಕಾರ ನಿಮ್ಮವ್ ಕುಂತಿದೇವಿ ಯಾವ ಗುರುವಿನ ಹತ್ರ ವಿದ್ಯೆ ಕಲ್ಯಾಕ್ ಹೋಗ್ಯಾಳ?
ಹಾ ಬೇಕಲ್ಲ.
ಯಾವ ಗುರು ಹತ್ರಕ್ಕೆ ಹೋಗ್ಯಾಳು?
ನಮ್ಮ ಅಪ್ಪ ಅಂತ ಹೋಗ್ಯಾಳಕ್ಕೆ.
ದುರ್ವಾಸ ಮುನಿ ಹತ್ರ ನಿಮ್ಮವ್ ಕುಂತಿದೇವಿ ವಿದ್ಯೆ ಕಲ್ಯಾಕ್ ಹೋಗ್ಯಾಳ.
ಹೌದಾ?
ದುರ್ವಾಸ ಮುನಿ ವಿದ್ಯೆ ಕಲಿಸಿ ನಿಮ್ಮವ್ ಕೊಟ್ಟಾನ.
ಕೊಟ್ಟಾಳ.
ಐದು ಮಂತ್ರವನ್ನ ಯಾಕಪ್ಪ ಅಂತ ನಮ್ಮಪ್ಪ ನಿನಗ ಮಂತ್ರ ನುಡ್ಲಕ್ ಹಚ್ಚಾನ.
ಹೌದೌದು.
ಮಂತ್ರದಿಂದ ಮಾದ್ರಿ ದೇವಿಗೆ ನಕುಲ ಸದೇವ್ ಹುಟ್ರ.
ಹಾ ಹಾ.
ಯಾರಿಗೆ ಯಾರ ಪದ ಕುಂತಿ ದೇವಿಗೆ ಧರ್ಮರಾಜ, ಅರ್ಜುನ, ಭೀಮ ಅಂತಕ್ಕಂಥ ಮೂರು ಮಂದಿ ಮಕ್ಕಳು ಹುಟ್ಟಾರ.
ಹುಟ್ಟ್ಯಾರ.
ಅವ್ರು ಹೆಂಗ್ ಹುಟ್ಟಾರು?
ಹೆಂಗ?
ನಮ್ಮ ದುರ್ವಾಸ ಮುನಿ ಕಲಿಸಿಕೊಟ್ಟಿರ್ತಕ್ಕಂಥ ವಿದ್ಯೆ ಮಂತ್ರದಿಂದ ಹುಟ್ಟಾರ.
ಮಂತ್ರದಿಂದ ಹಡ್ದಾಳ ನಿಮ್ಮವ್ವ, ಮಂತ್ರ ಹಾಕಿರ ಹಡಿತಾಳ.
ಹಂಗಲ್ಲ. ನೀ ಅಚ್ಚಕ ಹೆಚ್ಚಕ ಕೊಂಡ್ರ ನಮ್ಮ ಅಪ್ಪ ಮಂತ್ರ ಹಾಕಿದಾಗ ನೀ ಅಂತರ ಹಾಕಿ.
ಹೌದಾ?
ನೀ ಅಲ್ಲಿ ತಕ್ಕ ಅಂತರ ಹಾಕಕ್ ಬರುದಿಲ್ಲ.
ಹಾ.
ನೀ ಹಂಗ ಹಡ್ದನಂದ್ರ ನೀನ್ ಕುಬೆ ಇತ್ತಂದ್ರ ಹೇಳ ಮತ್ತ.
ಹೌದೌದು.
ನೀ ಹಡ್ದನ ಹಡ್ದನ ಅನ್ನೋದು ಅಟ್ಟೆ ಆಗೈತ್ ನೀ.
ಹಾ ಹಾ.
ಆರ ನಮ್ಮ ಅಪ್ಪನ ಹಿಂದೆ ಏನೈತೆ ಅನ್ನೋದು ನಾನು ಮರ್ತ ಹಾಡ್ಲಾಕ್ ಬಂದೀನಿ.
ಹೌದೌದು.
ಹೌದಿಲ್ಲ?
ಹಾ.
ಬ್ರಹ್ಮ ದೇವರಿಂದ ಭೂಮಿ ಮೇಲೆ 12 ಸೃಷ್ಟಿಯಾಗ್ಯಾವ.
ಆಗ್ಯಾವ.
12 ಸೃಷ್ಟಿ ಎಲ್ಲ ಭೂಮಿ ಮೇಲೆ ಅಜರಾಮರವಾಗಿ ಉಳ್ಕೊಂಡವ.
ಹೌದಾ?
ಈಗ ಸದ್ಯಕ್ಕ ಪ್ರತಿ ಒಂದು ಕಾರ್ಯಕ್ಕ ಚಾಚ್ ಉಳ್ದಾವ.
ಉಳ್ದಾವಲ್ಲ.
ಅಂತ ಸೃಷ್ಟಿ ನಮ್ಮ ಬ್ರಹ್ಮದೇವರು ಹಿಂದೆ ಮಾಡ್ಯಾನ ಪೂರ್ವ ಕಾಲದಾಗ.
ಹೌದಾ?
ವಿಕಲ್ಪ ಶೂನ್ಯದೊಳಗ ಅಂತ ಸೃಷ್ಟಿ ಮಾಡ್ಯಾನ.
ಮಾಡ್ಯಾನ ಮಾಡ್ಯಾನ.
ನಿಮ್ಮ ದೇವಿ ಯಾವ ಸೃಷ್ಟಿ ಮಾಡ್ಯಾಳ? ಎಟ್ಟು ಸೃಷ್ಟಿ ಉಳ್ದಾವ ಭೂಮಿ ಮೇಲ?
ಮುಂದಿನ ಸಂಜೆಗೆ ಬಂದು ಹೇಳ್ತಾರ.
ಮುಂದಿನ ಸಂಧಿ ಹೇಳ. ನಮ್ಮಪ್ಪ 12 ಮಾಡ್ಯಾನ.
ಹಾ.
13 ಸೃಷ್ಟಿ ನಮ್ಮವ್ವ ಮಾಡ್ಯಾಳ ಅಂದ್ರೆ ಶಾರದಾಳ ಊರಾಗ ನೀನ ಹೆಚ್ಚ.
ಹೆಚ್ಚ.
ಹೌದಿಲ್ಲ?
ಇಲ್ಲಂದ್ರೆ ಬೆಳಿಗ್ಗೆ ಕೊಡ್ದು ಹತ್ತತ್ತು ನಿನಗೆ ಹುಚ್ಚ.
13 ಮಾಡ್ಯಾಳ ಅಂದಿ, ನೀನೇ ಹೆಚ್ಚ.
ಹಾ.
ಏನ್ 12 ಆಗ್ಬೇಕಂದಿ, ನನ್ನ ಜೋಡ್ ಕೂಡ.
ಹಾ.
ಇವತ್ತು ನನ್ನ ಜೋಡ್ ಕೊಡ್ತಾನಂದಿ, 12 ಕೂಡ.
ಕೊಡ.
ನನಗೆ ಹೆಚ್ಚಕ್ಕನಂದಿ, 13 ಕೂಡ.
ಹಾ.
ನನಗೆ ಕಡಿಮೆ ಕೊಡ್ತಾನಂದ್ರ 11 ಕೂಡ.
ಹೌದಾ?
ಎಟ್ಟಕ್ಕೂ ನಿಗುವುದಿಲ್ಲ ಏನಂದ್ರೆ ನಿಂದ ಎಟ್ಟರ ಹತ್ತನಾರ ಹೇಳ.
16 ಕೊಡು.
16 ಕೊಡು ಅಂದ.
ಹೌದಾ?
ಹೌದಲ್ಲ?
ಹೌದೌದು.
ಅದಕ್ಕೆ ಬಾಳ ಮಾತಾಡೋದು ಬೇಡ, ದೈವಿಕೋಚುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಇನ್ನ ನಮ್ಮ ಅಪ್ಪನಿಂದ ಆಗಿರ್ತಕ್ಕಂಥ ಸೃಷ್ಟಿಗಳ ಲೀಲೆಗಳನ್ನ ಹೇಳುದೈತಿ.
ಹೇಳ್ರಿಪ್ಪ.
ನಮ್ಮ ಅಪ್ಪನಿಂದ ಅವತಾರಗಳ ಬಗ್ಗೆ ಹೇಳುದೈತಿ.
ಹೌದೌದು.
ಏನೋ ಹೆಣ್ಣ ಮಕ್ಕಳ ಮಾತು ಮೀರಿ ಯಾರು ಹೋಗ್ಯಾರ?
ಹಾ, ಏನ್ ಹೋಗಿ ಏನೇನ್ ಆಗ್ಯಾರ?
ಯಾರ ಮಾತು ಮೀರಿ ಹೋದದಕ್ಕೆ ಏನ ಆ ಉಂಡಾರ ಅಂತಕ್ಕಂಥದ್ದು ಸಹಿತ ಏನೋ ಮುಂದಿನ ಹಾಡಿನೊಳಗೆ ಹಾಳುದ ಹೇಳುದೈತಿ ಸಿದ್ದಪ್ಪನ.
ಸಹಿತ ಹೌದೌದು.
ಹೌದಲ್ಲ?
ಹಾ.
ಅದಕ್ಕೆ ಹಾಡು ಹೆಂಗ ಕೇಳು.
ಹೇಳ್ರಿಪ್ಪ.
ಹೋಗ ಸುಮ್ಮ, ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಘರ್ಮ. ಹೋಗ ಸುಮ್ಮ, ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಘರ್ಮ.
ಹೋಗ ಸುಮ್ಮ, ಹೋಗ ಸುಮ್ಮ, ನನ್ನ ನೋಡಿ ನೀನು ಹುಡುಗಿ ಆಗಬೇಡ ಗರ್ಮ.
ಓ.
ಹೋಗ ಸುಮ್ಮ, ಹೋಗ ಸುಮ್ಮ, ನನ್ನ ನೋಡಿ ಹುಡುಗಿ ನೀ ಆಗಬೇಡ ಗರ್ಮ.
ಏ ಕಲಿಯುಗದಾಗ ಉಳದಾವ ನೋಡ್ರಿ ಕಾಯಮ್ಮ, ಪಶು ಪಕ್ಷಿ ಪ್ರಾಣಿ ಎಲ್ಲ ಹುಟ್ಟಿಸನ ಬ್ರಹ್ಮ. ಏ ಕಲಿಯುಗದಾಗ ಉಳದಾವ ನೋಡ್ರಿ ಕಾಯಮ್ಮ, ಪಶು ಪಕ್ಷಿ ಪ್ರಾಣಿ ಎಲ್ಲ ಹುಟ್ಟಿಸನ ಬ್ರಹ್ಮ.
ಎಲ್ಲ ಕರಕು ಆಗ್ಯಾವ ನೋಡರಿ ನೇಮ.
ಎಲ್ಲ ಕರಕು ಆಗ್ಯಾವ ಕೇಳರಿಲೇಬ.
ಹಾಡಿ ಹೇಳ್ತೇನೆ ಕೊಂತ ಕೇಳ್ರಿ ಅಪ್ಪನ ಮಹಿಮಾ.
ಅಪ್ಪನ ಮಹಿಮಾ.
ಹೋಗ ಸುಮ್ಮ, ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಕರ್ಮ.
ಆಗಬೇಡ ಗರ್ಮ.
ಹೋಗ ಸುಮ್ಮ, ಹೋಗ ಸುಮ್ಮ, ನನ್ನ ನೋಡಿ ನೀನು ಆಗಬೇಡ ಕರ್ಮ.
ಹೋಗ ತುಂಬ, ಹೋಗ ತುಂಬ, ಅಲ್ಲ ನೋಡಿಲೇನು ಆಗಬೇಡ ಗರ್ಮ.
ಓ
ಹೋಗ ತುಂಬ, ಹೋಗ ತುಂಬ, ಅಲ್ಲ ನೋಡಿಲೇನು ಹುಡುಗಿ ಆಗಬೇಡ ಗರ್ಮ.
ಏ ಪ್ರಜೆಗಳು ಬ್ರಹ್ಮನಿಂದ ಆಗ್ಯಾರ ಉಗಮ, ನದಿ ಪರ್ವತ ಬೆಟ್ಟ.